ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಆ ದಿನ ಸಂಜೆ 5 ಗಂಟೆಯ ಹೊತ್ತಿಗೆ ಆಯುಷ್ ತನ್ನ ಕೆಲಸ ಮುಗಿಸಿಕೊಂಡು ಮನೆಯ ದಾರಿ ಹಿಡಿದ. ಆಫೀಸಿನ ಒಂದೆರಡು ರಸ್ತೆ ದಾಟಿದ್ದನಷ್ಟೇ, ದಾರಿಯ ಬದಿಯಲ್ಲಿ ನಿಂತಿದ್ದ ಅಮೃತ ಕಣ್ಣಿಗೆ ಬಿದ್ದಳು. ಅವಳನ್ನು ಕಾಣುತ್ತಿದ್ದಂತೆ ತಕ್ಷಣ ಬ್ರೇಕ್ ಒತ್ತಿತು ಅವನ ಕಾಲು. ಅವಳ ಮುಂದೆ ಕಾರ್ ನಿಲ್ಲಿಸಿದವ ಹಾಯ್ ಅಮೃತ ಎಂದ ಕಿಟಕಿಯ ಗ್ಲಾಸ್ ಇಳಿಸಿ. ಹಲೋ ಸರ್ ಎಂದಳು ಅಮೃತ ಚಂದದ ನಗೆಯೊಂದಿಗೆ. ನಕ್ಕಾಗ ಏನೋ ಸುಂದರ ಅವಳು ಅವನ ಕಣ್ಣಿಗೆ. ಆ ಸುಂದರ ಮೊಗವೇ ಅವನನ್ನು ಸೆಳೆದಿದ್ದೇನೋ. ಇಲ್ಯಾಕೆ ನಿಂತ್ಕೊಂಡಿದ್ದೀರಾ, ಎಲ್ಲಿಗೆ ಹೋಗಬೇಕಿತ್ತು? ಕೇಳಿದವನ ಹೃದಯ ಬಡಿತ ಹೆಚ್ಚಾಗಿತ್ತು. ಕೆಲಸ ಮುಗಿಸಿ ಆಶ್ರಮಕ್ಕೆ ಹೋಗ್ತಿದ್ದೀನಿ ಸರ್, ಬಸ್ಗೆ ಕಾಯೋದು ತಡ ಆಗುತ್ತೆ ಅಂತ ಆಟೋ ನೋಡ್ತಿದ್ದೀನಿ ಎಂದಳು. ಹೌದಾ, ಬನ್ನಿ ಡ್ರಾಪ್ ಮಾಡ್ತೀನಿ ಎಂದವನಿಗೆ ಅವಳ ಜೊತೆ ಮಾತನಾಡುವ ಅವಕಾಶ ಬೇಕಿತ್ತು. ಅಯ್ಯೋ ಬೇಡ ಸರ್, ನಾನು ಹೋಗ್ತೀನಿ ಎಂದಳು. ಪರವಾಗಿಲ್ಲ ಬನ್ನಿ ಕರೆದ ಮತ್ತೆ. ಬೇಡ ಸರ್ ಮತ್ತೆ ನಿರಾಕರಿಸಿದಳು. ಸರಿ, ಡ್ರಾಪ್ ಮಾಡೋದು ಬೇಡ, ಕಾಫಿ ಶಾಪ್ಗಾದರೂ ಹೋಗೋಣ ಬನ್ನಿ, ಕಾಫಿ ಕುಡಿದ ಮೇಲೆ ಹೋಗುವಿರಂತೆ ಆಶ್ರಮಕ್ಕೆ ಎಂದ. ಯೋಚಿಸಿದಳು ಹುಡುಗಿ. ಅವ ದೊಡ್ಡ ಶ್ರೀಮಂತ, ತಾನು ಏನೂ ಇಲ್ಲದ ಅನಾಥೆ. ಅವನ ಜೊತೆ ಹೋಗುವ ಮೊದಲು ಅವಳು ಯೋಚಿಸಿದ್ದು ತಪ್ಪಲ್ಲ. ಇದಕ್ಕೂ ಆಗೋದಿಲ್ಲ ಅನ್ಬೇಡಿ ಪ್ಲೀಸ್ ಎಂದ. ಓಕೆ ಸರ್ ಎಂದವಳು ಕಾರಿನ ಮುಂದೆಯಿಂದ ನಡೆದು ಬಂದು ಅವನ ಪಕ್ಕದ ಸೀಟಿನಲ್ಲಿ ಕುಳಿತಳು. ಮತ್ತೆ ಹೇಗಿದೆ ಲೈಫ್? ಕೇಳಿದವನಿಗೆ ಅವಳ ಜೊತೆ ಏನು ಮಾತನಾಡಬೇಕೆಂದೇ ತಿಳಿಯಲಿಲ್ಲ. ನನ್ನ ಲೈಫ್ನಲ್ಲಿ ಏನಿದೆ ಸರ್, ಇರೋದು ಒಬ್ಬಳೇ, ಏನಾದರೂ ಹೇಳ್ಕೋಬೇಕು ಅಂದರೂ ಯಾರಿಲ್ಲ ನನಗೆ. ಫ್ರೆಂಡ್ಸ್ ಇಲ್ವಾ? ಅವಳು ಅನಾಥಳೆಂದು ಗೊತ್ತಿದ್ದರಿಂದ ಕುಟುಂಬದ ಬಗ್ಗೆ ಪ್ರಶ್ನಿಸಲಿಲ್ಲ ಅವ. ಇದ್ದಾರೆ ಸರ್, ಆದರೆ ಯಾರನ್ನೂ ನಾನು ಅಷ್ಟೊಂದು ಹಚ್ಕೊಂಡಿಲ್ಲ. ಪವಿತ್ರ ಅಂತ ಒಬ್ಬಳು ಫ್ರೆಂಡ್ ಇದ್ದಾಳೆ ಅಷ್ಟೇ, ಆದರೆ ಅವಳು ಈಗ ಊರಲ್ಲಿಲ್ಲ. ಮಾತನಾಡಲು ನಾಚಲಿಲ್ಲ ಅವಳು. ಅವಳ ಮಾತುಗಳಲ್ಲಿ ಮೊದಲನೇ ದಿನವಿದ್ದ ಅವ ನೋಡಿದ್ದ ಅದೇ ಆತ್ಮವಿಶ್ವಾಸವಿತ್ತು. ಅದೇ ಅವನಿಗೆ ಇಷ್ಟವಾಗಿದ್ದು. ಹೌದಾ, ಇನ್ನು ಮುಂದೆ ನಾನಿರ್ತೀನಿ ಬಿಡಿ ಎಂದ ದಾರಿ ನೋಡುತ್ತಾ. ಅಚ್ಚರಿಯಾದಂತೆ ಅವನನ್ನೇ ನೋಡಿದಳು ಅವಳು. ಅವಳ ನೋಟ ಅರಿತವ ಅಂದರೆ ನಿಮ್ಮ ಫ್ರೆಂಡಾಗಿ ನಾನಿರ್ತೀನಿ ಇನ್ನು ಮುಂದೆ ಅಂದೆ ಎಂದ ಅವಳನ್ನೇ ನೋಡಿ. ಅವಳು ಮಾತನಾಡದೆ ನಗು ನೀಡಿದಳಷ್ಟೆ. ಯಾಕ್ರೀ, ನಿಮ್ಮ ಫ್ರೆಂಡ್ ಮಾಡ್ಕೊಳ್ಳೋದಿಲ್ವಾ ನೀವು ನನ್ನನ್ನು? ಛೇಡಿಸುವಂತೆ ಕೇಳಿದ. ಹಾಗೇನಿಲ್ಲ ಸರ್, ನೀವು ನನ್ನ ಫ್ರೆಂಡ್ ಆಗೋದು ಅಂತಸ್ತಿನ ಲೆಕ್ಕ ಹಾಕಿದಳು. ಆ್ಯಸ್ ಯೂಶುವಲ್ ನಾನೊಬ್ಬ ಶ್ರೀಮಂತ, ನೀವು ಅನಾಥ ಹುಡುಗಿ ಅಂದಮೇಲೆ ಹೇಗೆ ಫ್ರೆಂಡ್ಸ್ ಆಗೋಕ್ಕಾಗುತ್ತೆ ಅಂತಿದ್ದೀರಾ ಅಲ್ವಾ? ಅವಳ ಮುಖ ನೋಡಿಯೇ ಗುರುತಿಸಿಬಿಟ್ಟ ಅವ. ಮಾತನಾಡಲಿಲ್ಲ ಅಮೃತ. ಸ್ನೇಹಕ್ಕೆ ಪ್ರೀತಿಗೆ ಅಂತಸ್ತಿಲ್ಲ ಅಂತ ಕೇಳಿದ್ದೀನಿ, ಅದು ನಿಜ ಆಗಿದ್ರೆ ನನ್ನ ಫ್ರೆಂಡ್ ರಿಕ್ವೆಸ್ಟ್ ಅಕ್ಸೆಪ್ಟ್ ಮಾಡ್ಕೊಳ್ಳಿ ಎಂದ.
ಓಕೆ ಎಂದಳು ಮುಗುಳ್ನಗುತ್ತ. ಆಯುಷ್ ಕಾರನ್ನು ಕಾಫಿ ಶಾಪಿನ ಮುಂದೆ ನಿಲ್ಲಿಸಿದ. ಅಮೃತ ಮುಜುಗರದಲ್ಲಿ ಅವನ ಜೊತೆ ಒಳನಡೆದು ಕುಳಿತಳು ಅವನೆದುರು. ಅವ ಇಬ್ಬರಿಗೂ ಕಾಫಿ ಆರ್ಡರ್ ಮಾಡಿದ. ಮತ್ತೆ? ಕೇಳಿದ ಆಯುಷ್ ತಾನೇ ಮುಂದುವರೆದು. ಹೇಳ್ಬೇಕು ಸರ್ ನೀವೇ. ಫ್ರೆಂಡ್ಸ್ ಆಗಿದ್ದೀವಿ ಅಂದಮೇಲೆ ಸರ್ ಅಂತ ಕರೀಬೇಡಿ ಆ್ಯಂಡ್ ಫೋನ್ ನಂಬರ್ ಎಕ್ಸ್ಚೇಂಜ್ ಮಾಡ್ಕೋಬಹುದಲ್ಲ? ಆತುರ ಅವನಿಗೆ. ಅವಳನ್ನು ಬಿಟ್ಟುಕೊಡಬೇಡ ಎಂದಿತ್ತು ಮನ. ಮಂದಹಾಸದಿಂದ ಅವನನ್ನೇ ನೋಡಿದವಳು ಹಾಂ ಎಂದು ತನ್ನ ನಂಬರ್ ಅವನಿಗೆ ಕೊಟ್ಟಳು. ಖುಷಿಯಿಂದ ನಂಬರ್ ಪಡೆದ ಆಯುಷ್ ಅವಳ ಜೊತೆ ಮಾತಿಗಿಳಿದ. ಇಬ್ಬರ ಕೈಯಲ್ಲಿನ ಕಾಫಿ ಕಪ್ ಖಾಲಿ ಆಗುವವರೆಗೂ ಮಾತು ಸಾಗಿದವು. ಅಮೃತ ಪಟಪಟನೆ ಮಾತನಾಡುವ ಹುಡುಗಿ ಆಗಿದ್ದರಿಂದ ಅವನ ಬಗ್ಗೆ ಕೇಳಿ ತಿಳಿದುಕೊಂಡಳು. ತನ್ನ ಇಷ್ಟಗಳ ಬಗ್ಗೆ ಹೇಳಿದಳು. ಇಬ್ಬರೂ ಹೊರಬಂದಾಗ ನಾನು ಇಲ್ಲಿಂದಾನೇ ಆಟೋದಲ್ಲಿ ಹೋಗ್ತೀನಿ ಆಶ್ರಮಕ್ಕೆ. ಕಾಫಿಗೆ thanks. ಎರಡು ಬಾರಿ ನಿಮ್ಮ ಕಡೆಯಿಂದಾನೇ ಕಾಫಿ ಟ್ರೀಟ್ ಆಗಿದೆ. ನನ್ನ ಸ್ಯಾಲರಿ ಆಗಿಲ್ಲ ಇನ್ನೂ. ಅದಕ್ಕೆ ನೆಕ್ಸ್ಟ್ ನನ್ನ ಕಡೆಯಿಂದ. ನೀವು ಇಲ್ಲ ಅನ್ನೋ ಹಾಗಿಲ್ಲ ಎಂದಳು ಮುದ್ದು ಮುದ್ದಾಗಿ. ಶ್ಯೂರ್ ಎಂದ ಆಯುಷ್ ಅವಳು ಆಟೋ ಹತ್ತಿ ಹೋದ ನಂತರ ಕಾರ್ ಹತ್ತಿ ಕುಳಿತು ಮನೆಯ ದಾರಿ ಹಿಡಿದ. ಜೊತೆಗೆ ಮನ ಪ್ರೀತಿಯ ದಾರಿ ಹಿಡಿದಿದ್ದನ್ನು ಗಮನಿಸಿದ. ಯಾವ ಹುಡುಗಿನೂ ನನ್ನನ್ನು ಇಷ್ಟೊಂದು ಸೆಳೆದಿರಲಿಲ್ಲ. ಈ ಹುಡುಗಿ ಅದೇನೋ ಸ್ಪೆಷಲ್ ಅನ್ನಿಸ್ತಾಳೆ. ಈಗಲೇ ಪ್ರೀತಿ ಅನ್ನೋದಿಲ್ಲ ನಾನು. ಬಟ್ ಹೋಪ್ ಫಾರ್ ಬೆಸ್ಟ್ ಎಂದುಕೊಂಡು ಮನೆ ತಲುಪಿದ. ಭಾರ್ಗವನಷ್ಟು ಕೋಪ, ಹಠ ಇಲ್ಲದಿದ್ದರೂ ಅವನಷ್ಟೇ ಒಳ್ಳೆಯ ಗುಣ ಇವನದ್ದು. ಎಂದೂ ಹುಡುಗಿಯರ ಜೊತೆ ಬೆರೆತವನಲ್ಲ. ಅವನಂತೆಯೇ ಪಾರ್ಟಿಯಲ್ಲಿ ಹುಡುಗಿಯರನ್ನು ಭೇಟಿ ಆಗಿದ್ದನಷ್ಟೆ. ಗೆಳತಿಯರು ಸಿಕ್ಕಾಗ ಮಾತನಾಡಿಸಿದ್ದನಷ್ಟೆ. ಆದರೆ ಎಂದೂ ಹೀಗೆ ತಾನೇ ಕರೆದು ಕಾಫಿ ಕುಡಿಸುವಷ್ಟು ಹತ್ತಿರವಾಗಿರಲಿಲ್ಲ. ಅದೇನೋ ಅಮೃತ ಅವನನ್ನು ಮೊದಲ ನೋಟದಲ್ಲೇ ಸೆಳೆದಿದ್ದಳು. ಎರಡನೇ ಭೇಟಿಯಲ್ಲಿ ಅವನ ಮನ ಕದ್ದಿದ್ದಳು. ತಾಳ್ಮೆಯ ಮೂರ್ತಿ ಆಯುಷ್ಗೆ ಈ ಪಟಾಕಿ ಹುಡುಗಿ ಅಮೃತ ಜೊತೆಯಾಗಿ ಅವನ ಜೀವನ ಬೆಳಗುವಳೇ? ವಾರ ಕಳೆದಿತ್ತು. ಪೂರ್ಣ ಭಾರ್ಗವನತ್ತ ಗಮನ ಕೊಡದೆ ತನ್ನ ಅಂಗಡಿಯ ಜೀವನದಲ್ಲಿ ವ್ಯಸ್ತವಾಗಿದ್ದಳು. ಭಾರ್ಗವ್ ತನ್ನ ಆಫೀಸಿನ ಕೆಲಸಗಳಲ್ಲಿ ಮುಳುಗಿದ್ದ. ಅಲ್ಲದೆ ಈಗ ಸ್ವಪ್ನ ಬೇರೆ ಜೊತೆಯಾಗಿದ್ದಳಲ್ಲ ಅವನಿಗೆ. ಹಾಗಾಗಿ ಅವನಿಗೆ ಪೂರ್ಣಳ ಜೊತೆ ಮಾತನಾಡುವ, ಅವಳನ್ನು ಎದುರಾಗುವ ಸಂದರ್ಭ ಸಿಕ್ಕಿರಲಿಲ್ಲ. ಅವಳ ಜೊತೆ ಸಾರಿ ಕೇಳುವ ಕೇಳಿಸಿಕೊಳ್ಳುವ ಗೋಜಿಗೆ ಹೋಗುವುದಿಲ್ಲ ಎಂದು ಶರಾವತಿಯವರಿಗೆ ಹೇಳಿದ್ದರಿಂದ ತಾನು ಅವಳನ್ನು ಭೇಟಿ ಮಾಡುವ ಯೋಚನೆ ಮಾಡಿರಲಿಲ್ಲ. ಆಯುಷ್ ಅಮೃತಾಳ ಜೊತೆ ಫೋನಿನಲ್ಲಿ ಸಂದೇಶಗಳ ಮೂಲಕ ಮಾತನಾಡುತ್ತ ಪ್ರೀತಿಯ ದಾರಿ ಹಿಡಿದಿದ್ದ. ಅವರವರ ಜೀವನ ಅವರೊಟ್ಟಿಗೆ ಸಾಗುತ್ತಿತ್ತು. ಅಂದು ಸಂಜೆ ಭಾರ್ಗವನ ಗೆಳೆಯ ಅಕ್ಷಯನ ಮನೆಯಲ್ಲಿ ಪೂಜೆ ಇತ್ತು. ಭಾರ್ಗವ್ ಮತ್ತು ಆಯುಷ್ ಬರಲೇಬೇಕೆಂದು ಅವ ಒತ್ತಾಯ ಮಾಡಿ ಕರೆದಿದ್ದ. ಹಾಗಾಗಿ ಇಬ್ಬರೂ ಪೂಜೆಗೆ ಹೋಗಿದ್ದರು ಅವನ ಮನೆಗೆ. ಬೇಬಿ ಪಿಂಕ್ ಬಣ್ಣದ ಶರ್ಟ್, ಅದಕ್ಕೊಪ್ಪುವಂತೆ ಕಪ್ಪು ಬಣ್ಣದ ಪ್ಯಾಂಟ್ ತೊಟ್ಟಿದ್ದ ಭಾರ್ಗವ್ ಎಂದಿನಂತೆ ಚಂದವಾಗಿದ್ದ. ಅವನಂತೆಯೇ ಆಯುಷ್ ಕೂಡ ಸುಂದರನೇ. ಕಡುನೀಲಿ ಬಣ್ಣದ ಶರ್ಟಿಗೆ ನೀಲಿ ಬಣ್ಣದ ಜೀನ್ಸ್ ಪ್ಯಾಂಟ್ ತೊಟ್ಟಿದ್ದ. ಇಬ್ಬರೂ ಪೂಜೆಯನ್ನು ನೋಡುತ್ತ ನಿಲ್ಲದೆ ಮನೆಯ ಹೊರಗೆ ಬಂದಿದ್ದ ಗೆಳೆಯರ ಜೊತೆ ಮಾತನಾಡುತ್ತ ನಿಂತಿದ್ದರು. ಅದೇ ಸಮಯಕ್ಕೆ ಆಟೋದಿಂದ ಇಳಿದ ಪೂರ್ಣ ಭಾರ್ಗವ್ ಕಣ್ಣಿಗೆ ಬಿದ್ದಳು.
ಈ ಶುಗರ್ಲೆಸ್ ಇಲ್ಲಿಗ್ಯಾಕೆ ಬಂದಿದಾಳೆ ಎಂದುಕೊಂಡ ನಿಂತಲ್ಲೇ ಅವಳನ್ನು ನೋಡುತ್ತ. ಗಿಳಿ ಹಸಿರು ಮತ್ತು ಬಿಳಿ ಬಣ್ಣದ ಚೂಡಿದಾರ್ ಹಾಕಿದ್ದಳು. ಎಂದಿನಂತೆ ಅವಳ ಜಡೆ ಅವಳೆದೆಯ ಮೇಲೆ ಕುಳಿತಿತ್ತು. ಆಟೋದಿಂದ ತಂದಿದ್ದ ಸ್ವೀಟ್ ಡಬ್ಬಿಯನ್ನು ಕೆಳಗಿಳಿಸುತ್ತಿದ್ದವಳನ್ನು ಕಂಡವನಿಗೆ ಅರ್ಥವಾಗಿತ್ತು ಅವಳು ಸ್ವೀಟ್ಸ್ ಕೊಡಲು ಬಂದಿದ್ದಾಳೆಂದು. ಊಟಕ್ಕೆ ಬೇಕಾದ ಸ್ವೀಟ್ಸನ್ನು ಅಕ್ಷಯ್ ತಂದೆ ಪೂರ್ಣಳ ಅಂಗಡಿಗೆ ಆರ್ಡರ್ ಕೊಟ್ಟಿದ್ದರು. ಅದರಂತೆಯೇ ಪೂರ್ಣ ಕೂಡ ಸಂಜೆಯ ಹೊತ್ತಿಗೆ ಸ್ವೀಟ್ ತಂದಿದ್ದಳು. ಅಕ್ಷಯ್ ತಂದೆ ಯಾವಾಗಲೂ ಪೂರ್ಣಳ ಅಂಗಡಿಯಲ್ಲೇ ಸ್ವೀಟ್ ಖರೀದಿ ಮಾಡುವುದರಿಂದ ಅವಳಿಗೆ ಪರಿಚಯವಿದ್ದರು. ಹಾಗಾಗಿ ಅವಳನ್ನು ಪೂಜೆಗೆ ಕರೆದಿದ್ದರು. ಸ್ವೀಟ್ ಕೊಟ್ಟು ಪೂಜೆ ಮುಗಿಸಿ ಹೋದರಾಯಿತೆಂದು ಬಂದಿದ್ದಳು ಹುಡುಗಿ ಅಲ್ಲಿಗೆ. ಆಟೋದವನಿಗೆ ಹಣ ಕೊಟ್ಟು ತಂದಿದ್ದ ಸ್ವೀಟ್ಸ್ ಡಬ್ಬಿಗಳನ್ನು ಸರಿಯಾಗಿ ಹಿಡಿದುಕೊಳ್ಳಲಾಗದೆ ನಿಂತಲ್ಲೇ ಒದ್ದಾಡುತ್ತಿದ್ದವಳನ್ನು ಕಾಣುತ್ತಲೇ ನಿಂತಿದ್ದ ಭಾರ್ಗವ್. ಅವನ ನೋಟದತ್ತ ನೋಟ ಹರಿಸಿದ ಆಯುಷ್ ಪೂರ್ಣಳನ್ನು ಕಂಡ. ಓ ಪೂರ್ಣ ಅಣ್ಣ ಎಂದ ಭಾರ್ಗವನಿಗೆ. ಹಾ ನೋಡ್ತಿದೀನಿ ನಾನು ಎಂದ ಭಾರ್ಗವ್ ಅವಳನ್ನೇ ನೋಡುತ್ತ. ಅವ್ರ ಜೊತೆ ಜಗಳ ಮಾಡೋದಿಲ್ಲ ಅಂತ ಹೇಳಿದ್ಯಾ ಅಣ್ಣ ಅಮ್ಮನ್ಗೆ? ಜ್ಞಾಪಿಸಿದ ಅವ ಮತ್ತೆ ಇವ ಅವಳಿಗೆ ತೊಂದರೆ ಕೊಡಬಾರದೆಂದು. ಅವಳಿಗೆ ತೊಂದರೆ ಕೊಡೋದಿಲ್ಲ, ಸಾರಿ ಬಗ್ಗೆ ಕೇಳೋದಿಲ್ಲ ಅಂತ ಹೇಳಿದೀನಿ ಅಷ್ಟೇ. ತಾನಾಡಿದ್ದ ಮಾತುಗಳು ಸರಿಯಾಗಿ ನೆನಪಿತ್ತವನಿಗೆ. ಅದನ್ನೇ ಹೇಳಿದವನ ಮಾತಲ್ಲಿ ಅವಳನ್ನು ಕಾಡದೇ ಇರುವುದಿಲ್ಲ ಎಂಬ ಅರ್ಥವೂ ಇತ್ತು. ಅವ ಬೇಡವೆಂದರೂ ಅವನ ಮನ ಬಿಡುವುದಿಲ್ಲ ಅವಳನ್ನು. ಎಲ್ಲ ಒಂದೇ ಅಣ್ಣ. ಹಾ ಹಾ ಗೊತ್ತು ಎಂದ ಭಾರ್ಗವ್ ಅವಳ ಒದ್ದಾಟ ನೋಡಲಾಗದೆ ಅವಳತ್ತ ಹೆಜ್ಜೆ ಇಟ್ಟ. ಎರಡೂ ಕೈಗಳಲ್ಲಿ ಸ್ವೀಟ್ ಡಬ್ಬಿಗಳನ್ನು ಹೊಂದಿಸಿ ಹಿಡಿದುಕೊಂಡವಳು ನಿಧಾನವಾಗಿ ಮುಂದೆ ಹೆಜ್ಜೆ ಇಟ್ಟಳಷ್ಟೆ. ಇನ್ನೇನು ಅವಳ ಕೈಯಲ್ಲಿನ ಡಬ್ಬಿಗಳು ಬೀಳಬೇಕೆನ್ನುವಷ್ಟರಲ್ಲಿ ತಕ್ಷಣ ಬಂದು ಅವಳ ಕೈಯಲ್ಲಿನ ಡಬ್ಬಿ ಹಿಡಿದ ಭಾರ್ಗವ್ ಬೀಳದಂತೆ. ಅವನ ಕೈಗಳನ್ನೇ ಮೊದಲು ನೋಡಿದವಳು ತಲೆ ಎತ್ತಿ ನೋಡಿದಳಷ್ಟೆ, ಶುರುವಾಯಿತು ಎದೆಬಡಿತದ ಏರಿಳಿತ. ಅಚ್ಚರಿ ಅವಳಿಗೆ ಅವನನ್ನು ಅಲ್ಲಿ ಕಂಡು. ಜೊತೆಗೆ ಖುಷಿ ವಾರದ ನಂತರ ನೋಡಿದ್ದರಿಂದ. ಭಾರ್ಗವ್ ನೀನು ಇಲ್ಲಿ? ಎಂದಳು ಅವನನ್ನೇ ನೋಡಿ. ಒಂದೊಂದೇ ತಗೊಂಡು ಬಂದ್ರೆ ಆಗೋದಿಲ್ವಾ, ಎಲ್ಲಾನು ಒಟ್ಟಿಗೆ ಹಿಡ್ಕೊಂಡು ಬರೋ ಸಾಹಸ ಯಾಕೆ ಮಾಡ್ತೀಯಾ ಎನ್ನುತ್ತಾ ಅವಳ ಕೈಯಲ್ಲಿನ ಸ್ವೀಟ್ ಡಬ್ಬಿ ಹಿಡಿದು ಮುಂದೆ ನಡೆದ ಮನೆಯ ಒಳಗೆ. ಅಯ್ಯೋ ಎಲ್ಲಿಗೆ ತಗೊಂಡು ಹೋಗ್ತಿದೀಯಾ? ಕೇಳಿದಳು ಅವನ ಹಿಂದೆಯೇ ಹೆಜ್ಜೆ ಇಡುತ್ತ. ಅವ ಮಾತನಾಡದೆ ಮುಂದೆ ಹೆಜ್ಜೆ ಇಡುತ್ತ ಊಟಕ್ಕೆ ತಯಾರಿ ಆಗುತ್ತಿದ್ದಲ್ಲಿ ನಡೆದ. ಅವನ ಹಿಂದೆಯೇ ಹೋದ ಪೂರ್ಣ ಅವ ಸ್ವೀಟ್ ಬಾಕ್ಸ್ ಇಟ್ಟಲ್ಲಿ ತಾನೂ ಇಟ್ಟು ನಿಂತು thanks ಎಂದಳು ಚಂದದಿಂದ. ಅವ ಅವಳನ್ನು ನೋಡಿದನಷ್ಟೆ, ಮಾತನಾಡಲಿಲ್ಲ. ತನ್ನ ಮನ ಬಂದಂತೆ ನಡೆದುಕೊಳ್ಳುವ ಜಂಭವಲ್ಲವೇ ಇವನದ್ದು. ಪೂರ್ಣ ಸ್ವೀಟ್ ತಗೊಂಡು ಬಂದಿದ್ದೀಯಾ ಎನ್ನುತ್ತಾ ಅವಳನ್ನು ಕಂಡು ಬಂದರು ಅಕ್ಷಯ್ ತಂದೆ. ಹಾ ಅಂಕಲ್ ಎಂದಳು ಅವರತ್ತ ನೋಡಿ. ಭಾರ್ಗವ್ ಅಲ್ಲಿ ನಿಲ್ಲದೆ ನಡೆದುಬಿಟ್ಟ. ನೋಟ ಅವನತ್ತ ಹರಿಯಿತು ಇವಳದ್ದು. ಪೂಜೆ ಮುಗ್ಸಿ ಊಟ ಮಾಡ್ಕೊಂಡೇ ಹೋಗು ಎಂದರು. ಸರಿ ಅಂಕಲ್ ಎಂದಳು. ಅವರು ಅಲ್ಲಿಂದ ನಡೆದರು. ಎಲ್ಲಿ ಹೋದ ಈ ಅಹಂಕಾರಿ ಭಾರ್ಗವ್, ನನ್ನನ್ನು ನೋಡಿದರೂ ಮಾತನಾಡಿಸದೆ ಕೆಣಕದೆ ಹೋಗಿದಾನೆ ಎಂದುಕೊಂಡ ಪೂರ್ಣ ಭಾರ್ಗವನನ್ನು ಹುಡುಕಿ ಹೊರಟಳು. ಮತ್ತೆ ಮನೆಯ ಹೊರಬಂದು ಅತ್ತಿತ್ತ ನೋಡಿದಾಗ ಅವ ಕಂಡ ಆಯುಷ್ ಜೊತೆ. ತಕ್ಷಣ ನಡೆದಳು ಅವರಿದ್ದಲ್ಲಿ. ಆಯುಷ್ ಕರೆದಳು ಭಾರ್ಗವನ ಜೊತೆ ನೇರ ಮಾತಿಗಿಳಿಯದೆ.
ಹಾಯ್ ಪೂರ್ಣ, ನಾನು ಆಗ್ಲೇನೆ ನೋಡ್ದೆ ನಿಮ್ಮನ್ನ. ನೀವು ಸ್ವೀಟ್ ಇಟ್ಟು ಬರಲಿ ಅಂತ ನಿಂತ್ಕೊಂಡಿದ್ದೆ ಎಂದವ ಸ್ನೇಹದಿಂದ ಮಾತನಾಡಿಸಿದ. ನೀವು ನಾನು ಬರಲಿ ಅಂತ ಕಾಯ್ತಿದ್ರಾ? ಸದ್ಯ ಮಾತಾಡಿದ್ರಲ್ಲ. ಆದ್ರೆ ಕೆಲವೊಬ್ರು ಯಾಕೋ ನೋಡಿದ್ರೂ ಮಾತಾಡಿಸದೆ ನಿಂತಿದ್ದಾರೆ ಪಕ್ಕದಲ್ಲಿ ನಿಂತಿದ್ದ ಭಾರ್ಗವ್ನನ್ನು ಓರೆಗಣ್ಣಿನಿಂದ ನೋಡುತ್ತ ಎಂದಳು. ನನಗ್ಗೊತ್ತು ಕಣೆ ಶುಗರ್ಲೆಸ್, ನೀನು ನನ್ನ ಬಗ್ಗೆನೇ ಹೇಳ್ತಿದೀಯಾ ಅಂತ ಎಂದನವ ತಕ್ಷಣ. ಅವಳ ಪಕ್ಕದಲ್ಲೇ ನಿಂತು ಅವಳ ಮಾತುಗಳನ್ನೇ ಕೇಳಿಸಿಕೊಳ್ಳುತ್ತಿದ್ದವನಿಗೆ ಅರ್ಥವಾಗುವುದಿಲ್ಲವೇನು ಅವಳು ಹೇಳಿದ್ದು ತನ್ನ ಬಗ್ಗೆಯೇ ಎಂದು. ಅಷ್ಟೇ ಸಾಕಿತ್ತವಳಿಗೆ ಅವನ ಜೊತೆ ಮಾತು ಶುರುಮಾಡಲು. ಹೌದಾ, ನಾನು ನಿನ್ನ ಬಗ್ಗೆ ಮಾತಾಡಿದ್ನಾ? ಅವನಿಗೇ ಪ್ರಶ್ನಿಸಿದಳು. ಅದೇಕೋ ಅವನ ಮಾತು ವಾರದಿಂದ ಕೇಳದಿದ್ದಕ್ಕೇನೋ ತಾನೇ ಬೇಕೆಂದೇ ಅವನನ್ನು ಕೆಣಕಿದ್ದಳು ಪೂರ್ಣ. ಅಲ್ಲದೆ ಅವನ ಮೇಲಿನ ಮನಸ್ಸಿನ ಭಾವನೆಗಳಿಗೆ ಬೇಲಿ ಹಾಕಿದ್ದಳಲ್ಲ, ಆ ನಿರ್ಧಾರಕ್ಕೆ ಬದ್ಧಳು. ಆದರೂ ಮನ ಕೇಳಬೇಕಲ್ಲ, ಅವನ ಮೌನ ಸಹಿಸದೆ ಕಾಡುತ್ತಿದ್ದಳಷ್ಟೇ ಅವನನ್ನು. ನೋಡಾಯು, ಇವಳು ಮಾತಾಡೋ ಮಾತಿಗೆಲ್ಲ ನನಗೆ ಕೋಪ ಬರದೆ ಇನ್ನೇನು ಎಂದ ಭಾರ್ಗವ್ ಆಯುಷ್ನತ್ತ ನೋಡುತ್ತ. ಪೂರ್ಣ, ಅಣ್ಣ ನಿಮ್ಮ ಜೊತೆ ಜಗಳ ಮಾಡೋದಿಲ್ಲ ಆ್ಯಂಡ್ ಸಾರಿ ಕೇಳು ಅಂತ ನಿಮ್ಮನ್ನ ಕಾಡೋದೂ ಇಲ್ಲ ಎಂದ ಆಯುಷ್ ಅವಳಿಗೆ ಸತ್ಯ ತಿಳಿಸಲು. ಅವನ ಆ ಮಾತಿಗೆ ಭಾರ್ಗವ್ ಜೇಬಿನಲ್ಲಿ ಕೈಯಿಟ್ಟು ನಿಂತ ಎತ್ತಲು ನೋಡುತ್ತ. ಅವಳ ಮುಂದೆ ತಾನು ಸೋತೆನೆಂಬಂತೆ ಆಗಬಾರದಲ್ಲ, ಹಾಗಾಗಿ ನೋಡದಾದ ಅವಳನ್ನು. ಹೌದಾ, ಯಾಕೆ? ಮಾತಿಗೆ ಕೇಳಿದಳು. ಅಣ್ಣ ಅಮ್ಮನಿಗೆ ಮಾತು ಕೊಟ್ಟಿದ್ದಾನೆ ನಿಮ್ಮನ್ನ ಕಾಡೋದಿಲ್ಲ ಆ್ಯಂಡ್ ನಿಮಗೆ ಸಾರಿ ಕೇಳು ಅನ್ನೋದಿಲ್ಲ ಅಂತ ಹೇಳಿದ ಇದ್ದದ್ದನ್ನೇ. ನಿಜವಾಗ್ಲೂ? ಅಂದರೆ ಆಂಟಿಗೆ ನಮ್ಮಿಬ್ಬರ ಜಗಳದ ಬಗ್ಗೆ ಇವನೇ ಹೇಳಿದ್ನಾ? ಅಚ್ಚರಿಯಿಂದ ಭಾರ್ಗವನನ್ನೇ ನೋಡುತ್ತಾ ಕೇಳಿದಳು. ತನ್ನ ತಾಯಿಗೆ ತಮ್ಮಿಬ್ಬರ ಬಗ್ಗೆ ಏನೂ ಗೊತ್ತಾಗಬಾರದೆಂದು ಭಾರ್ಗವ್ ಅವಳಿಗೆ ಎಚ್ಚರಿಸಿದ್ದನಲ್ಲವೇ? ಇಲ್ಲ, ಅದೆಲ್ಲ ಏನೂ ಗೊತ್ತಾಗಿಲ್ಲ ಅಮ್ಮನಿಗೆ. ಒಂದು ಹುಡುಗಿಗೆ ತೊಂದರೆ ಕೊಡ್ತಿದ್ದಾನೆ ಅಂತ ಅಂದ್ಕೊಂಡಿದ್ರು ಅಮ್ಮ. ಆದರೆ ಇನ್ಮುಂದೆ ಹಾಗಾಗೋದಿಲ್ಲ ಅಂತ ಹೇಳಿದ್ದಾನೆ ಅಣ್ಣ ಅಷ್ಟೇ ಎಂದ ಆಯುಷ್. ಭಾರ್ಗವ್ ಸುಮ್ಮನೆ ನಿಂತಿದ್ದ. ಯಾಕೆಂದರೆ ಅವನ ಆ ನಿರ್ಧಾರ ಅವನ ಮನದ ವಿರುದ್ಧವಲ್ಲವೇ, ಹಾಗಾಗಿ. ನನಗ್ಯಾಕೋ ಡೌಟ್, ಈ ಅಹಂಕಾರಿ ಜಗಳ ಮಾಡದೆ ಆರಾಮಾಗಿ ಇರ್ತಾನಾ? ತಾನೇ ಮೈಸೂರಿನ ಕಿಂಗ್ ಅಂದ್ಕೊಂಡಿರೋ ಈ ಭಾರ್ಗವ್ ಶರ್ಮಾ ಚಾಲೆಂಜ್ನಿಂದ ಹಿಂದೆ ಸರಿಯೋದು ಅಂದರೆ? ಛೇಡಿಸಿದಳು ಅವನನ್ನೇ ನೋಡುತ್ತ. ಅವ ಅವಳನ್ನೇ ನೋಡಿದ ಉರಿಗಣ್ಣಿನಿಂದ. ಯಾಕೆ ಶುಗರ್ಲೆಸ್, ಮಾತು ಹಿಡಿತ ತಪ್ತಿವೆ? ನಾನು ಜಗಳ ಮಾಡೋದಿಲ್ಲ ಅಂದಿದ್ದು ನಮ್ಮಿಬ್ಬರ ಮಧ್ಯೆ ಆಗಿರೋ ಚಾಲೆಂಜ್ ವಿಷಯಕ್ಕೆ. ಹಾಗಂತ ನೀನು ಅಂದಾಗ ಅನ್ನಿಸ್ಕೊಂಡು ಸುಮ್ಮನಿರ್ತೀನಿ ಅನ್ಕೋಬೇಡ. ಇನ್ನು ನಾನು ಚಾಲೆಂಜ್ನಿಂದ ಹಿಂದೆ ಸರಿದಿದ್ದೀನಿ ಅಂತ ನಿನ್ನ ಮುಂದೆ ಯಾವಾಗ ಹೇಳಿದ್ದೀನಿ? ಅಮ್ಮನ ಮಾತಿಗೆ ಬೆಲೆ ಕೊಡ್ತಿದ್ದೀನಿ ಅಷ್ಟೇ ಎಂದ ಅವಳನ್ನೇ ನೋಡುತ್ತಾ ಜಂಬದಿಂದ. ತನ್ನ ಸೋಲೊಪ್ಪಿಕೊಳ್ಳುವ ಗುಣವಲ್ಲ ಅವನದ್ದು. ಅದೇ ಅಂದ್ಕೊಂಡೆ ನಾನು. ನಿನ್ನ ಜಂಬ, ಅಹಂಕಾರ ತೋರಿಸ್ಕೊಳ್ಳೋದನ್ನು ನೀನೆಲ್ಲಿ ಬಿಡ್ತೀಯಾ? ಅದೆಲ್ಲ ನಿನ್ನ ಸಿಂಬಾಲ್ ಇದ್ದಾಗೆ. ಅಹಂಕಾರದ ಗತ್ತು ನಿನ್ನ ಜೊತೆ ಇಲ್ಲ ಅಂದರೆ ನೀನು ಭಾರ್ಗವ್ ಶರ್ಮಾ ಅಂತ ಅನ್ನಿಸ್ಕೊಳ್ಳೋದೇ ಇಲ್ಲ ಎಂದಳು ಎತ್ತಲು ನೋಡುತ್ತಾ. ಅವಳ ಮಾತಿಗೆ ತುಸು ನಕ್ಕ ಆಯುಷ್. ಅವಳ ಮಾತು ಮೆಚ್ಚುವವರಂತೆ ಅವಳನ್ನೇ ಮಂದಹಾಸದಿಂದ ನೋಡಿದ ಭಾರ್ಗವ್, ಈ ಭಾರ್ಗವ್ ಶರ್ಮಾ ಯಾವತ್ತಿದ್ರೂ ಕಿಂಗ್ ಕಣೆ, ನಾನಿರೋದೇ ಹಾಗೆ. ಇನ್ನು ನೀನು ಅದನ್ನು ಅಹಂಕಾರ ಅಂದ್ಕೊಂಡ್ರೆ ನಾನೇನೂ ಮಾಡೋಕ್ಕಾಗೋದಿಲ್ಲ.
ಯಾರಿಗೂ ಸೋಲೋನಲ್ಲ ನಾನು. ನಮ್ಮ ಅಮ್ಮನ ಮುಂದೆ ನಿನ್ನ ಜೊತೆ ಈ ಜಗಳ ಮಾಡೋದಿಲ್ಲ ಅಂತ ಹೇಳಿದ್ದೀನಿ. ಹಾಗಂತ ನಿನ್ನ ಈ ಆಟಿಟ್ಯೂಡ್ಗೆ ಉತ್ತರ ಕೊಡದೆ ಇರೋದಿಲ್ಲ. ಯಾರ ಮಾತಿಗೂ ಬಗ್ಗೋನಲ್ಲ ಈ ಭಾರ್ಗವ್ ಎಂದ ಮತ್ತದೇ ಅಹಂಕಾರದಿಂದ. ಹೌದೌದು ಕೈಕಟ್ಟಿ ನಿಂತು ಎಂದ ಪೂರ್ಣಳ ಮಾತು ಶುರುವಾಗುವ ಮೊದಲೇ, ನೀವಿಬ್ರು ಪೂಜೆಗೆ ಬಂದಿದ್ದೀರಾ ಅನ್ನೋದನ್ನ ಮರೆತು ನಿಮ್ಮ ಕೋಳಿ ಜಗಳ ಶುರು ಮಾಡಬೇಡಿ ಎಂದ ಆಯುಷ್. ಆಗ ಇಬ್ಬರೂ ಬಾಯಿ ಮುಚ್ಚಿ ನಿಂತರು. ಪೂಜೆಗೆ ಬಂದಿದ್ದೀವಿ, ಸೊ ಪೂಜೆ ಮುಗಿಸೋಣ ಬನ್ನಿ ಎಂದ ಆಯುಷ್ ಅವರಿಬ್ಬರನ್ನು ಕರೆದುಕೊಂಡು ಮುಂದೆ ಹೆಜ್ಜೆ ಇಡುವುದಕ್ಕೂ ರಿಂಗಾಯಿತು ಅವನ ಫೋನ್. ನೋಡಿದಾಗ ಅಮ್ಮು ಎಂದಿತ್ತು. ನೀವಿಬ್ರು ಒಳಗಡೆ ಹೋಗಿರಿ, ನಾನು ಬರ್ತೀನಿ ಎಂದವ ಅವರಿಂದ ಸರಿದು ಮತ್ತೆ ಮನೆಯ ಹೊರಬಂದ. ಬಾಗಿಲಲ್ಲಿ ನಿಂತಿದ್ದ ಪೂರ್ಣ ಭಾರ್ಗವ್ ಒಬ್ಬರನ್ನೊಬ್ಬರು ನೋಡಿಕೊಂಡು ಒಳನಡೆದರು. ಇಬ್ಬರೂ ಒಳಬಂದಾಗ ಪೂಜೆ ಮುಗಿಯಿತು ಆಗ ತಾನೆ. ಎಲ್ಲರೂ ಪ್ರಸಾದ ತೆಗೆದುಕೊಂಡು ಹೊರನಡೆದಂತೆ ಇವರಿಬ್ಬರೂ ಕೂಡ ಪ್ರಸಾದ ತೆಗೆದುಕೊಂಡು ಹೊರಬಂದರು. ಆಯುಷ್ ಅವರನ್ನು ಮತ್ತೆ ಸೇರಿದಾಗ ಮೂವರು ಊಟಕ್ಕೆ ನಡೆದರು ಒಟ್ಟಿಗೆ. ಅವಳಿಗೂ ಅಲ್ಲಿ ಜೊತೆ ಯಾರಿರಲಿಲ್ಲವಲ್ಲ. ಇವರಿಬ್ಬರೂ ಕೂಡ ತಮ್ಮ ಗೆಳೆಯರನ್ನು ಮಾತನಾಡಿಸುತ್ತಾ ಪೂರ್ಣಳ ಜೊತೆ ಇದ್ದರು. ಭಾರ್ಗವ್ಗೆ ಅವಳಿಂದ ಏನೂ ತೊಂದರೆ ಇಲ್ಲ. ಅವಳು ಮಾತಿಗೆಳೆದರೆ ಇವ ಬಿಡುವವನಲ್ಲ ಅಷ್ಟೆ. ಮೂವರು ಜೊತೆಗೆ ಊಟಕ್ಕೆ ಬಡಿಸಿಕೊಂಡು ಬಂದರು. ಭಾರ್ಗವ್ನ ತಟ್ಟೆಯಲ್ಲಿ ನಾಲ್ಕು ಪೀಸ್ ಚಪಾತಿ, ಕಾಳಿನ ಪಲ್ಯ, ಒಂದು ಲಡ್ಡು ಬಿಟ್ಟರೆ ಮತ್ತೇನೂ ಇರಲಿಲ್ಲ. ಅವನ ತಟ್ಟೆಯನ್ನು ಗಮನಿಸಿದ ಪೂರ್ಣ, ಭಾರ್ಗವ್ ನಿನ್ನ ತಟ್ಟೆಗೆ ಅವರೇನೂ ಬಡಿಸ್ಲಿಲ್ವಾ ಯಾಕೆ? ಕೇಳಿದಳು ತನ್ನ ಮತ್ತು ಆಯುಷ್ ತಟ್ಟೆ ನೋಡುತ್ತಾ. ಅವರಿಬ್ಬರ ತಟ್ಟೆಯಲ್ಲಿ ಎರಡು ಥರದ ಪಲ್ಯ, ಚಪಾತಿ, ಗೀ ರೈಸ್, ಸ್ವೀಟ್ ಎಲ್ಲ ಇತ್ತು. ಹಾಂ ಬಡಿಸ್ಲಿಲ್ಲ, ಏನೀಗ? ಎಂದ ಭಾರ್ಗವ್ ಅವಳನ್ನೇ ನೋಡುತ್ತಾ. ಅವಳ ಮಾತಿಗೆ ಭಾರ್ಗವನ ತಟ್ಟೆ ನೋಡಿದ ಆಯುಷ್, ಇಲ್ಲ ಪೂರ್ಣ, ಆ ಥರ ಏನಿಲ್ಲ. ಅಣ್ಣ ಹೆಲ್ತ್ ಕಾನ್ಷಿಯಸ್, ಡಯಟ್ ಮಾಡ್ತಾನೆ. ಹಾಗಾಗಿ ಈ ಥರದ ಊಟ ಮಾಡೋದು ಕಡಿಮೆನೇ ಅವನು ಎಂದ. ಲಡ್ಡು ಡಯಟ್ ಫುಡ್ ಯಾವಾಗಾಯ್ತು? ತಕ್ಷಣ ಕೇಳಿದಳು ಅವನ ತಟ್ಟೆಯಲ್ಲಿ ಲಡ್ಡು ಇದ್ದದ್ದನ್ನು ಕಂಡು. ಆಯುಷ್ ನಕ್ಕರೆ ಭಾರ್ಗವ್ ಅವಳನ್ನೇ ದಿಟ್ಟಿಸಿದ. ಅವಳಂಗಡಿಯ ಲಡ್ಡು ಎಂದೇ ತಟ್ಟೆಗೆ ಹಾಕಿಸಿಕೊಂಡಿದ್ದನವ. ಅದು ಅವನ ಮನಕ್ಕಷ್ಟೇ ಗೊತ್ತು. ಏಯ್ ಶುಗರ್ಲೆಸ್, ನಾನು ಏನಾದರೂ ತಿಂತೀನಿ ನಿನಗ್ಯಾಕೆ? ನೀನು ಸುಮ್ಮನೆ ತಿನ್ನು ರೇಗಿದ ಸಣ್ಣದಾಗಿ. ಇನ್ನೂ ನಗುತ್ತಿದ್ದ ಆಯುಷ್, ಪೂರ್ಣ ಅದು ಎಂದು ಹೇಳಲು ಬಂದವನನ್ನೊಮ್ಮೆ ನೋಡಿದ ಭಾರ್ಗವ್. ಅವನಿಗೆ ಲಡ್ಡು ಇಷ್ಟ ಎಂದು ಹೇಳಲು ಬಂದಿದ್ದನವ. ಅವನ ನೋಟ ಅರಿತ ಆಯುಷ್ ಸರಿ ಸರಿ ಎಂದು ಸುಮ್ಮನೆ ನಿಂತ ಏನೊಂದೂ ಹೇಳದೆ. ಆದರೆ ಅರ್ಥ ಮಾಡಿಕೊಂಡ ಪೂರ್ಣ, ಓ ಈಗ ಅರ್ಥ ಆಯಿತು, ಇವನು ಲಡ್ಡು ಬಾ ಎಂದು ಅವನ ಹೆಸರು ಪೂರ್ತಿ ಹೇಳುವ ಮೊದಲೇ ಅವಳನ್ನೇ ಕೋಪದಿಂದ ನೋಡಿದ ಭಾರ್ಗವ್. ಬಾಯಿ ಮುಚ್ಚಿಬಿಟ್ಟಳು ಉಸಿರೆತ್ತದೆ. ಅವನ ಕಣ್ಣುಗಳು ದೊಡ್ಡದಾಗಿ ಬೆಟ್ಟದಷ್ಟು ಕೋಪ ಹೊತ್ತವು ತಕ್ಷಣ. ಅವನ ಕೋಪಕ್ಕೆ ಹೆದರಿದವಳು ತಕ್ಷಣ ನೋಟ ಕೆಳಗಿಳಿಸಿ, ಲಡ್ಡು ನನ್ನ ಅಂಗಡಿದೇ ಅಂತ ಹೇಳೋದಕ್ಕೆ ಬಂದೆ ಸಣ್ಣದಾಗಿ ಎಂದವಳು, ಹೊಟ್ಟೆಗೆ ಮೋಸ ಮಾಡೋದು ಯಾವ ಥರದ ಡಯಟೋ ನನಗೆ ಗೊತ್ತಿಲ್ಲ ಗೊಣಗಿದಳು ಕೊನೆಯಲ್ಲಿ. ಅದನ್ನೆಲ್ಲ ಕೇಳಿಸಿಕೊಂಡು ಅವಳನ್ನೇ ಕೋಪದಿಂದ ನೋಡುತ್ತಿದ್ದ ಭಾರ್ಗವ್ ತಕ್ಷಣ ಸೀನಿದ. ಅಲರ್ಜಿಯಿಂದ ಬಂದ ಸೀನಲ್ಲ ಅದು, ಹಾಗೆ ಬಂದಿದ್ದು. ಅವನ ಸೀನಿಗೆ ಆತಂಕಗೊಂಡ ಆಯುಷ್, ಅಣ್ಣ ಅಲರ್ಜಿನಾ? ಮಾತ್ರೆ ಇದೆ ತಾನೆ? ಕೇಳಿದ. ಅಲರ್ಜಿ ಏನಿಲ್ಲ ಆಯು, ಹಾಗೆ ಸೀನಿದ್ದು ಎಂದುಸುರಿದವ ಪೂರ್ಣಳನ್ನು ಕೋಪದಿಂದ ನೋಡುತ್ತಾ ಅಲ್ಲಿಂದ ನಡೆದು ತನ್ನ ಗೆಳೆಯರ ಜೊತೆ ಸೇರಿದ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್.ಎಚ್. ಅವರನ್ನು.